ಭತ್ತದ ಕೃಷಿಕರಾಗಿರುವ ಶ್ರೀಯುತ ಸತ್ಯನಾರಾಯಣ ಬೆಳೇರಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭ್ಯವಾಗಿದೆ. ನರೇಂದ್ರ ಮೋದಿಜಿಯವರು ಕೇಂದ್ರ ಸರ್ಕಾರದಲ್ಲಿ ಆಡಳಿತಕ್ಕೆ ಬಂದ ನಂತರ ಈ ದೇಶದಲ್ಲಿ ಸಮಾಜಕ್ಕೋಸ್ಕರವಾಗಿ, ಈ ದೇಶಕ್ಕೋಸ್ಕರವಾಗಿ ಸದ್ದಿಲ್ಲದೆ ಸೇವೆ ಮಾಡಿದವರನ್ನು ಗುರುತಿಸಿ ಅವರಿಗೆ ಯೋಗ್ಯವಾಗಿರುವಂಥ ಗೌರವಗಳನ್ನು ಕೊಡುವಂಥ ಸಂಪ್ರದಾಯ ಅದು ಅನುಷ್ಠಾನಕ್ಕೆ ಬಂದಿದೆ. ಹಾಗಿದ್ದ ಕಾರಣವೇ ಸಾಲುಮರದ ತಿಮ್ಮಕ್ಕನಿಗೂ, ಆದಿವಾಸಿ ಮಹಿಳೆ, ಅಟ್ಟಪಾಡಿ ಆದಿವಾಸಿ ಮಹಿಳೆಗೂ, ಅದೇ ರೀತಿ ನಮ್ಮ ಹರೇಕಳ ಹಾಜಬ್ಬರಂಥ ಯೋಗ್ಯ ಆ ಕಾರ್ಯಕರ್ತರಿಗೂ ಕೂಡ ಲಭ್ಯವಾಗಿದೆ. ಅದೇ ರೀತಿ ಸತ್ಯನಾರಾಯಣ ಬೆಳೆಯರು ಕೂಡ ಒಬ್ಬ ಶ್ರಮಿಕ. ಅವರು ನಿರಂತರವಾಗಿ ಆ ಭತ್ತದ ಕೃಷಿಯಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದವರು. ನಮಗೆ ನಿಜಕ್ಕೂ ಕೂಡ ಹೆಮ್ಮೆ ತಂದಿದೆ. ಆ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುವಂಥ ಶ್ರೀಯುತ ಸತ್ಯನಾರಾಯಣ ಬೆಳೇರಿಯವರಿಗೂ, ಅದೇ ರೀತಿ ಅವರನ್ನು ಗುರುತಿಸಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿರುವಂಥ ಕೇಂದ್ರ ಸರ್ಕಾರಕ್ಕೂ, ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೂ ಕೂಡ ನಾವು ಹಾರ್ದಿಕವಾಗಿರುವಂಥ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ.